ಹಲೋ ಸರ್ ನಿಮ್ ಮಾಲ್ ಬಂದಿದೆ
ಹಲೋ ಹಾ ಓಕೆ ಅಲ್ಲೇ ಮಾಮೂಲಿ ಜಾಗದಲ್ಲಿ ಇಟ್ಬಿಡಿ ಅಕ್ಕಪಕ್ಕ ಯಾರು ಪೊಲೀಸ್ ಯಾರು ಇಲ್ಲ ತಾನೆ
ಆ? ಸರ್ ಅಮೆಜಾನ್ ಅಲ್ಲಿ ನಿಮ್ ಜಾಕಿ ವಿಷಯ ಪ್ರಿಂಟೆಡ್ ಕಾಚೆ ಬುಕ್ ಮಾಡಿದ್ರಲ್ಲ ಅದ್ ತಂದಿದೀನಿ. ಅದನ್ ಕೊಡಕ್ಕೆ ಪೊಲೀಸರು ಅಂತ ಬೇರೆ ನೋಡ್ಬೇಕಾ?
ಏಯ್ ಕೋಡೆಗೆ ಬಾಲ್ ಯಾರ ನೀನು? ಕ್ಲೀನ್ ಆಗಿ ಹೇಳಿ ಪಾರ್ಸಲ್ ಬಂದೈತೆ ಅಂತ, ಅದೇನ್ ಮಾಲ್ ಬಂದೈತೆ ಅನ್ನೋದು.
ಹಾ ಸರಿ ಸರ್, ನಮ್ಮ ಮನೆ ಶ್ರೀರಾಮ್ಪುರ ಅಲ್ಲ, ಅದಕ್ಕೆ ಹಂಗೆ ಸ್ವಲ್ಪ ಸ್ಲ್ಯಾಂಗ್ ಬಂದ್ಬಿಡುತ್ತೆ.
ಚಿಕ್ಕ ಮುಚ್ಕಡಲ್ಲಿ ಮನೆ ಕೊಟ್ಬಿಟ್ಟೋಗೋ.
ಓಕೆ ಸರ್ ಸರ್ ಪೇಮೆಂಟ್
ಅವರೇ ಮಾಡ್ತಾರೆ, ಕೊಟ್ಬಿಟ್ಟೋಗಲ್ಲಿ. ಏ ಬೋಸುಡಿಕೆ, ನಿಂಗೆ ಹೇಳಿಲ್ವ ಅವರೇ ಕೊಡ್ತಾರೆ ಅಂತ?
ಮಾಲ್ ಮಂಜು.
ಅಣ್ಣ
ನೀ- ನೀವಾ?
ಎಲ್ಲಿಕ್ಲಿ ಮಾಲು?
ಆ, ಅಣ್ಣ ಅಲ್ಲೇ ಮಾಮೂಲಿ ಇಕ್ಬಿಡಿ ಅಣ್ಣ.
ಐದ್ ಸಾವಿರ ಬ್ಯಾಲೆನ್ಸ್ ಪೇಮೆಂಟು ಬೇಗ ಮಾಡು.
ಹಾ ಅಣ್ಣ ಇವಾಗ ಮಾಡ್ತೀನಿ ಅಣ್ಣ ನಿಮ್ಗೆ. ಹಾ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅಯ್ಯೋ, ಫೋನ್ ಪೇ ನಂಬರ್ ಇಸ್ಕೊಂಡಿಲ್ವಲ್ಲ.
ಹಲೋ nine three four three ತಿಗ ಕೊಟ್ರೆ ಮಗು free zero one zero one
ಅಣ್ಣ, ನಿಮ್ ಫೋನ್ ಪೇ ನಂಬರ್ ಹೇಳಿ. Nine three four three zero one zero one ಅಣ್ಣ ಆಯ್ತು ಪೇಮೆಂಟ್.
ಸರ್ ಇದೇನು ಐನೂರು ರೂಪಾಯಿ ವಿ ಶೇಪ್ ಕಾಚಕ್ಕೆ ಐದು ಸಾವಿರ ರೂಪಾಯಿ ಮಾಡ್ಬಿಟ್ಟಿದ್ದೀರಾ?
ಹಾ ಓಯ್, ನೀನ್ ಯಾಕೋ ಫೋನ್ ಪೇ ನಂಬರ್ ಕೊಟ್ಟೆ?
ಸರ್ ನೀವು ಕೇಳಿದ್ರಿ ನಾನು ಕೊಟ್ಟೆ.
ಏಯ್ ತಿಗ ಮನುಷ್ಯನ್ ಕಾಸು ವಾಪಸ್ ಹಾಕೋ.
ಸರ್ ಪೇಮೆಂಟ್
ಐನೂರು ರೂಪಾಯಿ ಇಟ್ಕೊಂಡು ಮಿಕ್ಕಿದ್ ನಾಲ್ಕೂವರೆ ವಾಪಸ್ ಹಾಕಲಿ.
ಸರ್ ಇರ್ಲಿ ಬಿಡಿ ಸರ್.
ಹಾ ಏನಿರ್ಲಿ ಬಿಡಿ?
ಸರ್ ಇರ್ಲಿ, ಪರವಾಗಿಲ್ಲ ಬಿಡಿ ಸರ್.
ಏನು ಇರ್ಲಿ ಪರವಾಗಿಲ್ಲ? ಹಲೋ ಹಲೋ, ಇವ್ನ ಜಿನ ಬಡಿಯಾ.
ಹಲೋ.
ಏಯ್ ತಿಗ ಮುಗ್ಕಂಡ್ ಕಾಸು ಹಾಕೋ ಪೌಡೆ, ಯಾಕೋ?
ಯಾವ ಕಾಸಲ್ಲಿ? ನೀನ್ ಐದ್ ಸಾವಿರ ಹಾಕ ಫಸ್ಟು.
ಹಾ, ಅಣ್ಣ ನಿಮಗೂ ಮುಡ್ತಾ ಫೋನು? ಮಾಡ್ತೀನಿ ಅಣ್ಣ, ಮಾಡ್ತೀನಿ ಇವಾಗ. ನಿಮ್ ಫೋನ್ ಪೇ ನಂಬರ್ ಹೇಳಿ ಅಣ್ಣ.
ಎರಡು ಮೂರು ನಾಲ್ಕು ಮೂರು.
ಎರಡು ಮೂರು ನಾಲ್ಕು ಮೂರು.
ಬಿಸಿಲು ಜಾಸ್ತಿ, ಕುಡಿ ನೀರು.
ಬಿಸಿಲು ಜಾಸ್ತಿ ಕುಡೀರಿ ಅಣ್ಣ ಮಾಡ್ತೀನಿ ಅಣ್ಣ, ಮಾಡ್ತೀನಿ, ಒಂದ್ ಐದ್ ನಿಮಿಷ.
ಮಾಡಿಲ್ಲ ಅಂದ್ರೆ ನಿಮ್ ಮಗ ಇಲ್ಲೇ ಅವನೇ, ಎತ್ಕೊಂಡು ಹೋಗ್ಬಿಡ್ತೀನಿ.
ಮಾಡ್ತೀನಿ ಅಣ್ಣ, ಮಾಡ್ತೀನಿ. ಈ ಡೆಲಿವರಿ ಗೋಳಿ ಮಗನ್. ಹಲೋ.
ಅಲ್ಲ ಸರ್, ನಿಮ್ ವಿಷಯ ಕಚ ನಿಮ್ಮ ಮಗನ್ ಕೈಲಿ ಕೊಟ್ಟಿದ್ದೀನಿ.
ಏ ಪೌಡೆ, ಬ್ಯಾಗ್ ಮುಚ್ಕೊಂಡ್ ಫಸ್ಟ್ ಕಾಸು ಹಾಕಲಿ.
ಏ, ಇರ್ಲಿ ಬಿಡಿ ಸರ್, ಟಿಪ್ಸ್ ಅಂತ ಇಟ್ಕೊಂತೀನಿ.
ಲೋ, ಟಿಪ್ಸ್ ಅಂತ ಇಟ್ಕೊಳಕ್ ಅದೇ ನಲ್ವತ್ತು ರೂಪಾಯಿ ಕೆಟ್ಟೋಯ್ತೇನಾ? ನಾಲ್ಕೂವರೆ ಸಾವಿರ ಕಣೋ.
ಏ, ಇರ್ಲಿ ಬಿಡಿ ಸರ್.
ಏ ನಿನ್ ಕಾಸು ಕೊಡ್ಲಿ ಅಂದ್ರೆ ನಿಮ್ ಕಂಪ್ನಿ ಕಂಪ್ಲೇಂಟ್ ಮಾಡ್ಬಿಟ್ಟು ನಿನ್ನ ಕೆಲ್ಸನೇ ತೆಗಿಸ್ಬಿಡ್ತೀನಿ ನೋಡು.
ಸರ್ ನಾನೇ ಕೆಲಸ ಬಿಡ್ತೀನಿ ಸರ್, ಇವತ್ತೇ ನನ್ನ ಲಾಸ್ಟ್ ಡೇ. ಅದು ಅಲ್ಲದೆ ನಿಮ್ದೇ ಲಾಸ್ಟ್ ಆರ್ಡ್ರು
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ
ಸರ್ ಹೋಗಕ್ ಮುಂಚೆ ಒಂದು ವಿಷಯ ಯಾರೋ ಒಬ್ಬ ಬ್ಲಾಕ್ ಮಾಸ್ಕ್ ಹಾಕೊಂಡು ಅವಾಗಿಂದ ನಿಮ್ ಮಗುನೇ ಗುರಾಯಿಸ್ತವನೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ ಒಂದೊಂದಲ್ಲ.